Hi friends, welcome back to Prakruthi Halli Vlogs.
ಇಲ್ಲಿ ನೋಡಿ, ನಮ್ಮ ಮನೇಲಿ ಇವತ್ತು ಸೂರ್ಯಕಾಂತಿ ಹೂವಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಪಾಪ ಅಮ್ಮ ಸೂರ್ಯಕಾಂತಿ ಬೀಜ ಹಾಕಿ ಗಿಡ ಮಾಡಿದ್ ನೋಡಿ. ಒಂದು ಇದರಲ್ಲಿ ಒಂದು ಎರಡು ಗಿಡ ಇದೆ. ಎಷ್ಟು ಚೆನ್ನಾಗಿ ಪಾಪ ನೋಡ್ಕೋತಾಳಮ್ಮ, ಎಷ್ಟು ಚೆನ್ನಾಗಾಗಿದೆ ಅದು. ಸೂರ್ಯಕಾಂತಿ ಹೂವು ಮೋಸ್ಟ್ಲಿ ಸೂರ್ಯ ಯಾವ ಕಡೆ ಇರ್ತಾನೋ ಅದೇ ಕಡೆ ಮುಖ ಮಾಡುತ್ತೆ ಅನ್ಸುತ್ತೆ. ಇವಾಗ ಸೂರ್ಯ ಈಗ ಆ ಕಡೆ ಇದ್ದಾನಲ್ಲ, ಸೊ ಹಾಗಾಗಿ ಆ ಕಡೆನೇ ಮುಖ ಮಾಡಿದಾನೆ, ಮಾಡಿದ ಹೂ ನೋಡಿ. ಇನ್ನೂ ಸ್ವಲ್ಪ ಅರಳಲಿಕ್ಕಿದೆ ಇದು ಅಲ್ಲಮ್ಮ? ನೋಡಿ ನೋಡಿ, ಇನ್ನೂ ಅರಳಲಿಕ್ಕಿದೆ ಇದು. ಇದು ಸ್ವಲ್ಪ ಅರಳಿದೆ ಅಷ್ಟೇ, ಬಟ್ ಎಷ್ಟು ಎಷ್ಟು ದೊಡ್ಡದಿದೆ ನೋಡಿ. ನೋಡಿ ಎಷ್ಟು ದೊಡ್ಡದಿದೆ, ಚೆನ್ನಾಗಿದೆ ಮಾತ್ರ. ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ, ಆಮೇಲೆ ಮತ್ತೆ ತೋರಿಸ್ತೇನೆ ನಾನು. ನೋಡಿ, ಇದೆಲ್ಲ ಇನ್ನು ದೊಡ್ಡದಾಗಬೇಕಷ್ಟೇ. ನೋಡಿ, ಇನ್ನೊಂದು ಗಿಡದಲ್ಲೂ ಸಹ ಸಣ್ಣಗೆ ಮೊಗ್ಗು ಬಿಟ್ಟಿದೆ. ಮತ್ತು ಇಲ್ಲಿ ನೋಡಿ, ಇದೆಲ್ಲ ಮೋಸ್ಟ್ಲಿ ಅಮ್ಮ ಹೇಳ್ತಾಳೆ, ಇದರಲ್ಲೆಲ್ಲ ನೋಡಿ ಇದೆಲ್ಲ ಮೊಗ್ಗೆ ಆಗಿದೆ ಅಂತ ಹೇಳ್ತಾಳಪ್ಪ. ಇದೆಲ್ಲ ಎಲೆದೆಲ್ಲ ಇದಿದೆಯಲ್ಲ, ಎಲೆದು ಸೈಡಲ್ಲಿ ನೋಡಿ, ಇದೆಲ್ಲ ಮೊಗ್ಗದ ರೀತಿಯೇ ಇದೆ ಅಪ್ಪ. ಅಮ್ಮ ಮೊಗ್ಗೆ ಅಂತ ಹೇಳ್ತಾಳೆ, ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಇದು ನೋಡಿದರೆ ಮೊಗ್ಗಾಗೆ ಇದೆಯಲ್ಲ, ಹೌದು ಮೊಗ್ಗೆ ಅನಿಸುತ್ತೆ. ಎಲ್ಲ ಎಲೆ ಇದೆಯಲ್ಲ, ಎಲ್ಲ ಎಲೆ ಬುಡದಲ್ಲೂ ಹಾಗೆ ಆಗಿದೆ ನೋಡಿ. ನೋಡಿ, ಇದಾದರೆ ಚೆನ್ನಾಗಾಗುತ್ತೆ ಮಾತ್ರ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಸೂರ್ಯಕಾಂತಿ. ಇದನ್ನೊಂಚೂರು ದೊಡ್ಡದಾಗಲಿ, ಇವತ್ತಿಗೆ ಇದನ್ನ ವೀಡಿಯೋ ಮಾಡಿದ್ನಲ್ಲ, ಇನ್ನು ಫುಲ್ ಅರಳಿದ ಮೇಲೆ ಇನ್ನೊಂದು ಸಲ ನಾನು ವೀಡಿಯೋ ಮಾಡ್ತೇನೆ.
ಇದು ನಮ್ಮನೆ ಬೆಕ್ಕಿನ ಮರಿ ಅಲ್ಲ, ಇದು ಯಾರ ಮನೆದಂತ ಗೊತ್ತಿಲ್ಲ, ಇಲ್ಲಿ ಬಂದು ಐಕೊಂಡಿದೆ
ನೋಡಿ. ನೀಲಿ ಕಣ್ಣಿನ ಸುಂದರಿಯ ಸುಂದರನ ಎಷ್ಟು ಚೆನ್ನಾಗಿದೆ ನೋಡಿ.
ಕಣ್ಣು ಎಷ್ಟು ಚೆನ್ನಾಗಿದೆ ನೋಡಿ ನೋಡಿ ನೋಡಿ,
ಕಣ್ಣು ಚಂದ ಇತ್ತಲ್ಲ ಪಾಪ.
ಸುಮ್ಮನೆ ಇರತ್ತೈತ.
ಇದು ನೋಡಿ ಚೆನ್ನಾಗಿದೆ ಮತ್ತು
ಎರಡು ಮರಿ ಇದೆ, ಅಮ್ಮ ಇಲ್ಲ ಇಲ್ಲಿ, ಅಮ್ಮ ಎಲ್ಲೋ ಹೋಗಿದೆ ಇರ್ಬೇಕು ಅದ್ರದ್ದು. ನೋಡಿ,
ಕಣ್ಣು ಮಾತ್ರ ತುಂಬ ಚಂದ ಇದೆ ಅಲ್ಲ ನೋಡು.
ಬ್ಲೂ ಕಲರ್ ಬೆಕ್ಕಿನ ಕಣ್ಣು ಹೇಳ್ತಾರಲ್ಲ ಅದೇ.
ವಾ, ಚಿಕ್ಕು ಚಿಕ್ಕು ಚಿಕ್ಕು,
ಬಟ್ ಆಚೆ ಬೆಕ್ಕಿದ್ ಸ್ವಲ್ಪ ಚೇಂಜ್ ಉಂಟು ನೋಡಿ, ಇದ್ರದ್ದು ಬೇರೆ.
ಅದು ಕಣ್ಣು ಚೇಂಜ್ ಇದೆ. ಇಲ್ಲಿ ಇದು ನೋಡಿ, ಇದ್ರ ಮೇಲೆ ಬಂದು ಮನ್ಕೊಂಡಿದ್ದಾವೆ. ಈಚೆ ನೋಡ, ಈಚೆ ನೋಡು,
ಅದಕ್ಕೆ ಒಳ್ಳೆ ಖುಷಿ ಆಗ್ತಾ ಇದೆ ನೋಡಿ.
ಕ್ಯೂಟ್ ಇದೆ ನೋಡಿ. ನಮ್ಮ ಮನೇಲಿ ಅಪ್ಪ ಇದೇನೋ ಹೂ ತಗೊಂಡು ಬಂದಿದ್ದಾರೆ ನೋಡಿ. ಈ ಅಮ್ಮ ಇದ್ರ ಹೆಸರು ನನಗೆ ಗೊತ್ತಿಲ್ಲ ಏನು ಹೇಳ್ತಾರೆ ಹೇಳಿ. ಅಮ್ಮ ಹೇಳ್ತಾಳೆ ಇದಕ್ಕೆ ದ್ರೌಪದಿ ಹೂವು ಅಂತ ಹೇಳ್ತಾರಂತೆ. ಇದ್ರದ್ದು ಗಿಡ ಹೇಗಿರ್ತದೆ ಅಂದರೆ ಬಾಳೆ ಗಿಡದ ಹಾಗೇನೆ ಇರುತ್ತೆ, ಸ್ವಲ್ಪ ಸ್ವಲ್ಪ ಬಾಳೆ ಗಿಡದ ಹಾಗೇನೆ ಇರುತ್ತೆ. ಇದು ಹೂವು ಸ್ವಲ್ಪ ಬಾಳೆ ಹೂವು ಹಾಗೇನೆ ಇದೆ ನೋಡಿ ಈ ತುದಿಯಲ್ಲಿ ಅಲ್ಲ. ಇದು ದ್ರೌಪದಿ ಹೂವು ಅಂತ ಕರೀತಾರಂತೆ. ಒಳ್ಳೆ ಜಡೆ, ಹೆಣ್ಮಕ್ಳು ಯಾರ ಜಡೆ ಹೆಣ್ದಂಗಿಲ್ಲ ಇದು. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ.
ನೋಡಿ ಎಷ್ಟು ಉದ್ದ ಇದೆ ನೋಡಿ. ತುಂಬ ಇದ್ದಿತ್ತ ಇದು? ಎಷ್ಟಿದ್ದಿತ್ತು? ಒಂದು ಗಿಡದಲ್ಲಿ ಎಷ್ಟು ಹೂವಾಗಿದ್ದಿತ್ತು? ಒಂದು ಗಿಡದಲ್ಲಿ ಒಂದೇ ಹೂವಾ? ಬಾಳೆಗೊನೆ ಹಾಗೆ ನೋಡಿ ಎಷ್ಟು ಚಂದ ಇದೆ, ಸೂಪರ್ ಇದೆ ಮಾತ್ರ. ದ್ರೌಪದಿ ಹೂವು ಅಂತ ಇದ್ರ ಹೆಸರು ನಿಮ್ಗೇನಾದರೂ ಗೊತ್ತಿದ್ರೆ, ನೀವು ಏನು ಹೆಸರಲ್ಲಿ ಕರಿತೀರಿ ಅಂತ ಗೊತ್ತಿದ್ರೆ ಒಂದು ಕಮೆಂಟ್ ಮಾಡಿ. ನನಗೆ ಗೊತ್ತಿಲ್ಲ, ಅಮ್ಮ ಹೇಳಿದ್ದು ದ್ರೌಪದಿ ಹೂವು ಅಂತ ಹೇಳಿ. ನೀವೇನಾದರೂ ಬೇರೆ ಹೆಸರಿಂದ ಕರೀದಾದರೆ ನಮ್ಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.